Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಪ್ರತಿಯೊಬ್ಬ ಬಿಪಿಎಲ್ ರೇಷನ್ ಕಾರ್ಡ್ ದಾರರಿಗೆ ಇಲ್ಲಿ ಬ್ಯಾಡ್ ನ್ಯೂಸ್ ಅನ್ನ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಒಂಥರ ಶಾಕ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಬಿಪಿಎಲ್ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಸೊ ಏನ್ ಕಾರಣಕ್ಕೋಸ್ಕರ ರದ್ದು ಮಾಡ್ತಾ ಇದ್ದಾರೆ? ಇವತ್ತೆಲ್ಲ ನಾಳೆ ನಿಮ್ ಕಾರ್ಡು ಕೂಡ ರದ್ದಾಗಬಹುದು. ಸೊ ಹಾಗಾಗಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ನೋಡಿ, ಯಾಕೆಂತಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಿರೋರ್ಗೂ ಕೂಡ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ನೋಟಿಸ್ ಅನ್ನ ಜಾರಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಕೊಡ್ತಿರುವಂತಹ ಅನ್ನಕ್ಕೆ ಇವಾಗ ಕೈಯಲ್ಲಿ ಕೊಟ್ಬಿಟ್ಟು ಕಿತ್ಕೊಳ್ತಿದ್ದಾರೆ ಅನ್ನೋ ರೀತಿ ಆಗೋಗ್ಬಿಟ್ಟಿದೆ ಕೆಲವರು ಪಾಡ್ ಇವಾಗ. ಸೊ ಬನ್ನಿ ಅದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ನೋಡೋಣ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Yes friends, B P L ration card ದಾರರಿಗೆ ಇವಾಗ ಶಾಕಿಂಗ್ ನ್ಯೂಸ್ ಅನ್ನ ನೀಡ್ತಾ ಇದೆ ಸರ್ಕಾರ. ಯಾಕೆಂತಂದ್ರೆ ಹತ್ತು ಹಲವಾರು ಬಿಪಿಎಲ್ ರೇಷನ್ ಕಾರ್ಡ್ ಗಳನ್ನ ಹೊಂದಿರುವಂತಹ ಬಡವರಿದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ, ಇನ್ನ ಕೆಲವೊಬ್ರು ಶ್ರೀಮಂತರು ಕೂಡ ಇಲ್ಲಿ ಏನ್ ಮಾಡಿದ್ದಾರೆ, ಬಿಪಿಎಲ್ ರೇಷನ್ ಕಾರ್ಡ್ ಗಳನ್ನ ಪಡೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಹಿಂಗಾಗಿದೆ ಅಂತ ಅಂದ್ರೆ ನಮ್ಮ ರಾಜ್ಯ ಸರ್ಕಾರದ್ದು ಸೊ ಗ್ಯಾರಂಟಿಗಳನ್ನ ಕೊಡೋದೇನೋ ಕೊಟ್ಬಿಟ್ರು, ಇವಾಗ ಅದನ್ನ ಮುನ್ನಡೆಸ್ಕೊಂಡು ಹೋಗೋದಿದೆಯಲ್ಲ ಅದು ತುಂಬಾನೇ ಭಾರ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಏನಾದ್ರೂ ಒಂದು ಇವಾಗ ಬಿಪಿಎಲ್ ರೇಷನ್ ಕಾರ್ಡ್ ದಾರರನ್ನ ಕಡಿಮೆ ಮಾಡ್ಬಿಟ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡೋದು ಕೂಡ ಕೆಲವೊಂದು ಫಲಾನುಭವಿಗಳು ಕಡಿಮೆ ಆದ್ರೆ ಅವ್ರಿಗೇನೆ ತಾನೇ ಹೊರೆ ಕಡಿಮೆ ಆಗೋದು. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಇದೊಂದು ನೆಪವನ್ನ ಹೊಡ್ಕೊಂಡು ಇವಾಗ ಬಿಪಿಎಲ್ ರೇಷನ್ ಕಾರ್ಡ್ ದಾರರನ್ನ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಇಲ್ಲಿ ಮೊದಲನೇದಾಗಿ ತಿಳಿಸೋದಾದ್ರೆ ನಿನ್ನೆಯಿಂದ ಈ ಒಂದು ಇನ್ಫಾರ್ಮೇಶನ್ ಎಲ್ಲಾ ನ್ಯೂಸ್ ಅಲ್ಲೂ ಕೂಡ ಹರಿದಾಡ್ತಾ ಇದೆ. ಸೊ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆನೆ ಗೊತ್ತಿರುತ್ತೆ. ಸೊ ಇವಾಗ ಆಲ್ರೆಡಿ ಏನ್ ಮಾಡಿದ್ದಾರೆ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಏನ್ ಮಾಡಿದ್ದಾರೆ, ನೋಟಿಸ್ ಅನ್ನ ಆಹಾರ ಇಲಾಖೆಯವರು ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಇವಾಗ ಆಹಾರ ಇಲಾಖೆ ಏನ್ ಮಾಡಿದೆ, ನೋಟಿಸ್ ಅನ್ನ ಜಾರಿಗೊಳಿಸ್ಬಿಟ್ಟಿದೆ. ಸೊ ಅದಲ್ಲದೆ ಇವಾಗ ಚಿಕ್ಕ ಪುಟ್ಟ ಬಿಸ್ನೆಸ್ ಗಳನ್ನ ಮಾಡ್ಕೊಂಡಿದ್ರು ಅಲ್ವಾ, ಸೊ ನರೇಗಾ ಆಗಿರ್ಬೋದು, ಎಲ್ ಐ ಸಿ ಏಜೆಂಟ್ ಗಳಾಗಿರ್ಬೋದು, ಸೊ ಯಾವುದೇ ರೀತಿಯಾದಂತಹ ಏಜೆಂಟ್ ಗಳಾಗಿರ್ಬೋದು, ಸೊ ಅಂತವ್ರಿಗೂ ಏನ್ ಮಾಡಿದೆ ಸರ್ಕಾರದ ಕಡೆಯಿಂದ ನೋಟಿಸ್ಗಳು ಜಾರಿ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ನೋಟಿಸ್ ಜಾರಿ ಮಾಡಿದ್ಮೇಲೆ ಏನಾಗುತ್ತೆ ಅಂತ ನೋಡೋದಾದ್ರೆ, ಹಾಗಿದ್ರೆ ನೋಟಿಸ್ ಅನ್ನ ಕಳಿಸ್ಬಿಟ್ಟು ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡ್ಬಿಡ್ತಾರ ಅಂತ ನೀವು ಕೇಳ್ಬೋದು. ಸೊ ಕಾರ್ಡ್ ಅನ್ನ ಕ್ಯಾನ್ಸಲ್ ಕೂಡ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು, ನೋಟಿಸ್ ಏನ್ ನಿಮ್ಮ ಮನೆಗಳಿಗೆ ಜಾರಿ ಆಗಿರುತ್ತೆ ಅಲ್ವಾ, ಸೊ ಆ ಒಂದು ನೋಟಿಸ್ ಪ್ರಕಾರ ನೀವೇನ್ ಮಾಡ್ಬೇಕು, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಸೊ ಪ್ರತಿಯೊಂದು ಡೀಟೇಲ್ಸ್ ಅನ್ನ ತೆಗೆದುಕೊಂಡು ಡಾಕ್ಯುಮೆಂಟ್ಸ್ ಗಳು ಏನಿರುತ್ತೆ ಅಲ್ವಾ, ಸೊ ಅದನ್ನ ತೆಗೆದುಕೊಂಡು ಹೋಗಿ ನೀವು ಒಂದು ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಬೇಕಾಗುತ್ತೆ. ಇಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದಾಯಕ್ಕಿಂತ ಏನಾದ್ರೂ ಜಾಸ್ತಿ ಆದಾಯ ನಿಮ್ದು ಇತ್ತು ಅಂತ ಅನ್ನೋದಾದ್ರೆ ಕಂಪ್ಲೀಟ್ ಆಗಿ ಯಾವುದೇ ರೀತಿಯಾದಂತಹ ಅಡೆತಡೆ ಇಲ್ದಲೆ ಏನ್ ಮಾಡ್ತಾರೆ, ನಿಮ್ಮ ರೇಷನ್ ಕಾರ್ಡ್ ಗಳನ್ನ ಬ್ಯಾನ್ ಮಾಡ್ಬಿಡ್ತಾರೆ. ಸೊ ಅಲ್ಲಿಗೆ ನಿಮ್ಮ ರೇಷನ್ ಕಾರ್ಡ್ ಕಂಪ್ಲೀಟ್ ಆಗಿ ರದ್ದಾಗ್ಬಿಡುತ್ತೆ. ಸೊ ಇನ್ ಮುಂದೆ ಅದಕ್ಕೆ ಅದ ಒಂದು ಕಾರ್ಡ್ಗೆ ಸಿಗುವಂತಹ ಉಪಯೋಗಗಳು ಏನಿರುತ್ತೆ, ಬೆನಿಫಿಟ್ಸ್ ಗಳು, ಸೊ ಅದ್ಯಾವುದು ಕೂಡ ಇನ್ ಮುಂದೆ ನಿಮ್ಗೆ ಸಿಗೋದಿಲ್ಲ. ಸೊ ಕಂಪ್ಲೀಟ್ ಆಗಿ ರದ್ದಾಗೋಗ್ಬಿಡುತ್ತೆ. ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯಾವುದೇ ಯೋಜನೆಯ ಒಂದು ಬೆನಿಫಿಟ್ ಕೂಡ ನಿಮ್ಗೆ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ರೇಷನ್ ಕಾರ್ಡ್ ಅನ್ನ ಪಡೆಯೋದಕ್ಕೆ ಏನ್ ಕೆಲವೊಂದು ಮಾನದಂಡಗಳಿರುತ್ತೆ ಅಲ್ವಾ, ಸೊ ಅದನ್ನ ಮೀರಿ ನೀವು ಒಂದು ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಆಗಿರ್ಬೋದು ಅಥವಾ ಲಂಚ ಕೊಟ್ಟು ಮಾಡಿಸ್ಕೊಳ್ಳೋದಾಗಿರ್ಬೋದು, ಇಂಥವು ಹತ್ತು ಹಲವಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರೂ ಮಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ, ಕೆಲವೊಬ್ರು ಮಾಡಿಸ್ಕೊಂಡಿದ್ದಾರೆ, ಅದಂತೂ ನಿಜ. ಸೊ ಅಂತವ್ರನ್ನ ಫೈಂಡ್ ಔಟ್ ಮಾಡ್ಬೇಕು ನಾವು ಅಂತ ಏನ್ ಮಾಡ್ತಾ ಇದ್ದಾರೆ ಇವಾಗ ಸರ್ಕಾರದ ಕಡೆಯಿಂದ ನೋಟಿಸ್ ಜಾರಿ ಮಾಡ್ಬಿಟ್ಟು ಇವಾಗ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಸೊ ಇವಾಗ ಆಲ್ರೆಡಿ ಈ ಒಂದು ಕೆಲಸವನ್ನ ಮಾಡೋದಕ್ಕಾಗಿ ಕೆಲವೊಂದು ಪ್ರಾಬ್ಲಮ್ಸ್ ಗಳಾಗ್ಬಿಟ್ಟು ಅಲ್ಲಿಗೆನೆ ನಿಲ್ಸಿದ್ರು. ಬಟ್ ಇವಾಗ ಮತ್ತೊಮ್ಮೆ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲೇ ಈ ಒಂದು ಚರ್ಚೆಯನ್ನ ಎಲ್ಲ ಮಾಡ್ಬಿಟ್ಟು ಇವಾಗ ಆಲ್ರೆಡಿ ನೋಟಿಸ್ ಕೂಡ ಜಾರಿ ಆಗ್ಬಿಟ್ಟಿದೆ. ಸೊ ಅವ್ರು ಕೊಡುವಂತಹ ಒಂದು ಇನ್ಸ್ಟ್ರಕ್ಷನ್ಸ್ ಏನಿರುತ್ತೆ, ಸೊ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವೇನ್ ಮಾಡ್ಬೇಕಾಗುತ್ತೆ, ಅಲ್ಲಿ ಉತ್ತರವನ್ನ ಕೊಡ್ಬೇಕಾಗುತ್ತೆ. ಒಂದ್ ವೇಳೆ ಏನಾದ್ರೂ ನಿಮ್ಗೆ ಒಂದು ಲಕ್ಷದ ಇಪ್ಪತ್ತ ಇಪ್ಪತ್ತು ಸಾವಿರ ಏನಿರುತ್ತೆ, ಸೊ ಅದ್ರೊಳಗಡೆ ಆದಾಯ ಇದೆ ಅಂದ್ರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ, ನಿಮ್ ಕಾರ್ಡ್ ಕಂಟಿನ್ಯೂ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಇದೆ ಅಂತ ಅನ್ನೋದಾದ್ರೆ ಏನಾಗ್ಬಿಡುತ್ತೆ, ಇವಾಗ ಟ್ಯಾಕ್ಸ್ ಪೇ ಮಾಡೋರಾಗಿರ್ಬೋದು, I T returns ಆಗಿರ್ಬೋದು, ಸೊ ಇಂಥವ್ರು ಹತ್ತು ಹಲವಾರು ಜನ ಇದ್ದಾರೆ ಅಂತ ಸರ್ಕಾರ ಹೇಳ್ತಾ ಇದೆ. ಸೊ ಅದನ್ನೆಲ್ಲ ಫೈಂಡ್ ಔಟ್ ಮಾಡೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಒಂದು ಲಕ್ಷದ ಇಪ್ಪತ್ತು ಸಾವಿರ ಎಂತ ಕಡು ಬಡವರಾದ್ರೂ ಕೂಡ ಆದಾಯ ಒಂದು ಕೆಲ್ಸಕ್ಕೆ ಹೋದ್ರೆ ಆಲ್ಮೋಸ್ಟ್ ಇವಾಗ ತಿಂಗಳಿಗೆ ಹತ್ತು ಸಾವಿರ ದುಡ್ಡನ್ನ ಕೊಟ್ರು ಅಂತ ಅಂದ್ರೆ ಅಲ್ಲೇನೆ ಅವ್ರದ್ದು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆಗೋಗ್ಬಿಡ್ತಲ್ಲ ವರ್ಷಕ್ಕೆ. ಸೊ ಇದು ಯಾವ ರೀತಿ ಫೈಂಡ್ ಔಟ್ ಮಾಡ್ತಾರೆ ಅನ್ನೋದೇ ತಲೆಬಿಸಿ ಆಗಿರುವಂತದ್ದು. ಎಂತವ್ರಾದ್ರೂ ಒಂದ್ ಲಕ್ಷ ದುಡಿಮೆ ಮಾಡೇ ಮಾಡ್ತಾರೆ ವರ್ಷಕ್ಕೆ. ಈ ಸರ್ಕಾರ ಕೊಟ್ಟಿರೋ ಯೋಜನೆಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ, ಅದರಿಂದ ಆ ಒಂದು ಭಾರವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಜನರ ಮೇಲೆ ಇಲ್ಲಿ ಒಂದು ಹೊರೆಯನ್ನ ಹೇರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸಿಗ್ತಿರುವಂತಹ ಬೆನಿಫಿಟ್ ಗಳನ್ನ ಕೆಲವೊಬ್ರು ಕಿತ್ಕೊಂತಿದ್ದಾರೆ ಇವಾಗ. ಸೊ ಏನು ಮಾಡೋದಕ್ಕಾಗೋದಿಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.